ಒಂದೇ ದಿನ ಜಾತ್ರೆ ಸ್ಟಾರ್ಟ್ ಆಗದೆ ಈಗ. ಈಗ ಹೋಮ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟದೆ, ನೋಡಿದ್ರಲ್ಲ ನೀವು, ನಿಮ್ಗೆ ತೋರಿಸ್ದೆ. ಈಗ ಹೋಮಕ್ಕೆ ಪೂರ್ವ ತಯಾರಿ ಎಲ್ಲ ನಡೀತಾ ಉಂಟು. ಇನ್ನು ಇವತ್ತು ಸಂಜೆ ಅಷ್ಟೊತ್ತಿಗೆ ರೆಡಿ ಆಗ್ತದೆ. ಸಂಜೆ ಅಲ್ಲ, ಮಧ್ಯಾಹ್ನ ಅಷ್ಟೊತ್ತಿಗೆ ಹೋಮ ಎಲ್ಲ ಮಾಡ್ತಾರೆ. ಆವಾಗ ಮಧ್ಯಾಹ್ನ ಬಂದು ಒಂದ್ಸಲ ಇದು ಏನೋ ಪೂರ್ಣಾಹುತಿ ಎಲ್ಲ ಹಾಕಕ್ಕೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ಬೇಕು ಆದಷ್ಟು ಬರಲಿಕ್ಕೆ. ನೋಡುವ. ಈಗ ನೋಡ್ರಿ, ಅಡಿಕೆ ಮರ ನಿಲ್ಲಿಸ್ತಾ ಇದ್ರು ಇಲ್ಲಿ. ಇಲ್ಲಿ ಒಂದು ಹೊಂಡ ಮಾಡಿದ್ರು, ಅದ್ರೊಳಗೆ ಅಡಿಕೆ ಮರ ನಿಲ್ಲಿಸಿದ್ರೆ ಈಗ ಹಿಂಗೆ ಮೇಲೆ ಹೋಗ್ತದೆ ಅದು. ಇಲ್ಲೇ ಅದು ಎಂತ ಕೇಳಿ ಗೊತ್ತಿಲ್ಲ, ಭಟ್ರಿಗೆ ಒಂದ್ಸಲ ಕೇಳಬೇಕು. ಬನ್ನಿ ಕೇಳುವ.
ಯಾಕೆ ಏನು ಕೇಳಿದ್ರೆ ಭಟ್ರಿಗೆ ಕೇಳಬೇಕು, ಈಗ ಪುರೋಹಿತರಿಗೆ.
ಹಾಂ ಹಾಂ.
ನಿಲ್ಲಿಸಬೇಕು ಅನ್ನೋ ಒಂದು ಶಾಸ್ತ್ರ ಉಂಟು. ಮೊದಲಿಂದ ಜಾತ್ರೆ, ಪ್ರತಿ ವರ್ಷ ಜಾತ್ರೆ ಇಲ್ಲಿ ನಿಲ್ಲಿಸ್ತಾರೆ.
ಇನ್ನೂ ಚಾಲು ಆಗ್ಲಿಲ್ಲ ಅಂದ್ರೆ ಒಂದು ಪೂಜೆ ಮಾಡ್ಬಿಡ್ತೇನೆ.
ನೋಡ್ರಿ, ಈಗ ಇಲ್ಲಿ ಓಪನ್ ಮಾಡಾಗದೆ ಪೆಂಡಾಲು. ಇಲ್ಲಿಂದ ಅಡಿಕೆ ಮರ ಮೇಲೆ ಬರ್ತದೆ. ಇಲ್ಲಿ ಒಂದು ಅಡಿಕೆ ಮರ ನಿಲ್ಲಿಸ್ತಾರೆ. ಯಾಕೆ ಅಂತ ಕೇಳಿದ್ರೆ ಪುರೋಹಿತರನ್ನ ಕೇಳಬೇಕು ಅಂತಂದ್ರು. ಒಂದು ಶಾಸ್ತ್ರ ಅಂತೆ, ಹಳೆ ಕಾಲದಿಂದ ಮಾಡ್ಕೊಂಡ್ ಬಂದಿದ್ದು, ಜಾತ್ರೆ ಟೈಮಲ್ಲಿ ಒಂದು ಅಡಿಕೆ ಮರ ನಿಲ್ಸೋದು. ಅದ್ರ ಸಲುವಾಗಿ ಇಲ್ಲಿ ಒಂದು ಅಡಿಕೆ ಮರ ನಿಲ್ಲಿಸ್ತಾರೆ ಈಗ. ಇವಾಗ ನಿಲ್ಲಿಸ್ಬೋದೇನೋ ಮೇ ಬಿ, ಅಂತಕಂದ್ರೆ ಎಲ್ಲ ಅದಕ್ಕೆ ಬೇಕಾಗಿದ್ದ ಅಳತೆ ಎಲ್ಲ ಕಟ್ ಮಾಡಿ ಆಯ್ತು. ಅದು ಉದ್ದ ಇತ್ತು, ತುಂಬ ಹೈಟ್ ಇತ್ತಲ್ಲ, ಅದು ಕಟ್ ಮಾಡಿದ್ದಾರೆ ಈಗ. ಬನ್ನಿ, ಅದು ನಿಲ್ಸೋದು ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಬರೋಣ ಡೈರೆಕ್ಟಾಗಿ.
ಈಗ ಅಡಿಕೆ ಮರ ನಿಲ್ಸಾಯ್ತು, ಮಣ್ಣಾಕ್ತಾ ಇದ್ರು. ಇನ್ನು ಇದು ನಿಲ್ಸಾಗಿದ್ದೆ ಅವ್ರ ಮೇಲೆ ಕಟ್ತಾರೆ. ಅದೇ ಅಲ್ಲಿ ಕಟ್ತಾ ಇದ್ದಾರೆ ನೋಡಿ, ಮೇಲ್ಗಡೆ ಎರಡು ಜನ ಇದ್ದಾರೆ. ಮುಗೀತು. ಈಗ ಮಧ್ಯಾಹ್ನ ಬರುವ, ಡೈರೆಕ್ಟಾಗಿ ಮಧ್ಯಾಹ್ನ ಸಿಗುವ. ಎಲ್ರಿಗೂ ಟಾಟಾ. ಮಂಜಣ್ಣ, ಜಾತ್ರೆ ಹೆಂಗ್ ನಡೀತಾ ಉಂಟು?
ಭಾಳ ಚೆನ್ನಾಗಿ ನಡೀತೈತೆಪ್ಪ.
ಹಾ, ಖುಷಿ ಆಯ್ತಾ ನಿಮ್ಗೆ ಜಾತ್ರೆ?
ಖುಷಿ ಅನ್ನೋದೇನು, ನಮ್ಮ ಊರಲ್ಲಿ ಈ ಥರ ಖುಷಿ ಆಗದ್ದೇ 9-10 ವರ್ಷದ ಹಿಂದಿನ ಕತೆ ಅದು. ಈಗ ಭಾಳ ಖುಷಿಯಲ್ಲಿದ್ದೀವಿ ನಾವು. ಜಾತ್ರೆ ಆಗ್ತದೆ, ನಮ್ಮ ಭಟ್ರು ಗಿಟ್ರು ಎಲ್ಲ ಸೇರಿ, ಊರಿನ ನಾಗರಿಕರಿಗೆಲ್ಲ ಸೇರಿ ಚೆನ್ನಾಗಿ ಮಾಡಿದ್ದಾರೆ. ಹಿರಿಯರ ಆಶೀರ್ವಾದದಿಂದ ಚೆನ್ನಾಗಿ ಆಗ್ತದೆ ನೋಡು ಜಾತ್ರೆ.
ಊಟ ಹೆಂಗಿತ್ತು?
ಊಟ ಬರೋಬ್ಬರಿ ಊಟ.
ಈಗ ದೇವಸ್ಥಾನದ ಈ ಕಾರ್ಯಕ್ರಮದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಅಂದ್ರೆ ಸ್ವಚ್ಛತೆ ಬಗ್ಗೆ ನಿಮ್ಗೆ ವಹಿಸ್ಕೊಟ್ಟಿದ್ರು. ಅದೆಲ್ಲ ಹೆಂಗೆ ನಡೀತಾ ಉಂಟು ಮತ್ತೆ ಯಾವ ತರ ಮುಂದೆ ಇನ್ನೊಂದು 5 ದಿನ ನಡಿಬೇಕಲ್ಲ, ಅದ್ರ ಬಗ್ಗೆ ಎಲ್ಲ ಏನು ತಯಾರಿ?
ಸ್ವಚ್ಛತೆ ಹೇಳಿದ್ರೆ ಸ್ವಚ್ಛತೆ ಇದ್ದಲ್ಲಿ ಶಿಸ್ತದೆ, ಶಿಸ್ತಿದ್ದು ಸ್ವಚ್ಛತೆ ಅದೇ.
ಜನನೇ ನೋಡ್ಕೋಬೇಕು, ಮತ್ತೆ ನೀವೇ ಕೈ ಹಾಕಿ ಅದೆಲ್ಲ ಮಾಡಿಸ್ಲಿಕ್ಕೆ ಆಗುದಿಲ್ಲ.
ಜನನೇ ನೋಡ್ಕೊಳ್ಬೇಕು. ಆಗುದಿಲ್ಲ ಆಗುದಿಲ್ಲ.
ಆದ್ರೆ ಬೆಳಗ ಮುಂಚೆ ಸಂಜೆ ಹೊತ್ತಿಗೆ ಒಂದು ಕ್ಲೀನ್ ಮಾಡೋದು ಬರ್ತದೆ.
ಕ್ಲೀನ್ ಮಾಡೋದೇ.
ಅದು ಎಂತ ಮಾಡ್ಲಿಕ್ಕೆ ಬರ್ತದೆ.
ಏನ್ ಮಾಡೋದು, ದೇವತೆಗಳು
ನಮ್ಮ ಮೂರು ಜನ ನಾವೇ ಅರ್ಥ ಮಾಡ್ಕೊಂಡು ಕ್ಲೀನ್ ಇಟ್ಕೊಳ್ಳೋ ಪರಿಸ್ಥಿತಿ.
ಹೆಚ್ಚಿನ
ಪರಿಸ್ಥಿತಿ ಅಲ್ಲ, ಅದು ಜವಾಬ್ದಾರಿ.
ಜವಾಬ್ದಾರಿ.
ಜವಾಬ್ದಾರಿ ಒಬ್ಬರ ಮೇಲೆ ಇರೋದಲ್ಲ ಇದೆಲ್ಲ.
ಇದೆಲ್ಲ ಅವರಾಗೆ ತಿಳಿದು ಮಾಡ್ಬೇಕು.
ಊರ್ ಜನ ಎಲ್ಲ ಸೇರಿ
ಗೊತ್ತಿಲ್ಲದವರಿಗೆ ಸ್ವಲ್ಪ ಅನಿಸಿಕೆ
ಒಬ್ರು ಇರ್ತಾರೆ ತಿಳುವಳಿಕೆ ಇದ್ದವರು, ಅವರಿಗೆಲ್ಲ ಎಂತ ಮಾಡ್ಲಿಕ್ಕೆ ಬರೋದಿಲ್ಲ. ಅದನ್ನು ಚೊಕ್ಕ ಮಾಡ್ಲಿಕ್ಕೆ ಒಂದು ವಹಿಸ್ಕೊಟ್ಟಿದ್ದು ಉಂಟು ಅಲ್ಲ.
ಅಡ್ಡಿಲ್ಲ ಹಂಗಾರೆ. ಮತ್ತೆ ಜಾತ್ರೆ ಹೆಂಗೆ ನಡೀತಾ ಉಂಟು?
ಜಾತ್ರೆ ಬಗ್ಗೆ ಹಿಂದೂ ಆಗ್ಲಿಲ್ಲ, ಇನ್ನು ಮುಂದೂ ಆಗೋದಿಲ್ಲ. ಆ ರೀತಿ ವಿಜೃಂಭಣೆಯಿಂದ ದೀಪ ಅಲಂಕಾರದಿಂದ ಹಿಡಿದು
ಮುಂದೆ ಇದಕ್ಕಿಂತ ಜಾಸ್ತಿ ಇದಾಗ್ಲಿ ಅಂತ ಹೇಳ್ಕೊಳ್ಳುವ ನಾವು, ಮತ್ತೆ ಜೋರಾಗ್ಲಿ.
ಹೌದು.
ಈಗ ಇಷ್ಟ ಆಗದೆ ಮುಂದಿನ ಸಲ ಮತ್ತೆ ಸ್ವಲ್ಪ ಚಪ್ರಕ್ ಪೆಂಡಲ್ ಹಾಕುವ.
ಈಗ ಹಿರಿಯವ್ರನ್ನೆಲ್ಲ ಕೇಳಿದ್ರೆ, ಓ ನಾವು ಹಿಂದೂ ನೋಡ್ಲಿಲ್ಲ ಜಾತ್ರೆ, ಇನ್ನು ಮುಂದೆ ನೋಡ್ತೇವೆ ನೋಡೋದಿಲ್ಲ, ಆ ರೀತಿ ಒಂದು.
ಅಧ್ಯಕ್ಷರು ನಿನ್ನೆ ಅಧ್ಯಕ್ಷರು ಮಾತಾಡಿದ್ರಲ್ಲ ಸತೀಶ್ ರಾಯರು, ಅವರು ಹಂಗೆ ಹೇಳಿದ್ರು, ಅವಾಗ ಈಗಿದ್ದಿದ್ದು ಹುಡುಗರು ಅವಾಗ ನಮ್ಗೆ ಸಿಕ್ಬಿಟ್ಟಿದ್ರೆ ನಾವ್ ಏನೇನೋ ಮಾಡ್ಬಿಡ್ತೇವೆ ಅಂತ ಹಂಗಂದ್ರು.
ಹೌದೌದು. ಈಗ ಮುಂದೆ ಇದೇ ನಮ್ಮ ಬೆಂಬಲ ಹಿರಿಯರು ಇದ್ದಾರೆ ಬೆಂಬಲ ಕೊಡ್ಲಿಕ್ಕೆ, ಮತ್ತೆ ಮಾಡಿ ನೀವು ಬೆಂಬಲ ಕೊಡ್ಲಿಕ್ಕೆ
ಹಗಲು ಜಾತ್ರೆ ನೋಡೋದಕ್ಕಿಂತ ಹಗಲು ಜಾತ್ರೆ ನೋಡೋದಕ್ಕಿಂತ ಸಂಜೆ ಸಂಜೆ ನೋಡ್ಬೇಕು.
ಸಂಜೆ ಇವತ್ತೊಂದು ವಿಡಿಯೋ ಹಾಕಿದ್ದೆ ನಿನ್ನೆ ರಾತ್ರಿದು.
ಇದಕ್ಕೆಲ್ಲ ಕಾರ್ಯಕರ್ತರು ಇಲ್ಲೇ ಇದ್ದಾರೆ.
ಇವತ್ತು ಸಂಜೆ ಮತ್ತೆ ಇವತ್ತಿಂದ ಸೇರ್ಸಿ ನಾಳೆ ಬೆಳಗ್ಗೆ ವಿಡಿಯೋ ಹಾಕ್ಬಿಡುವ.
ನಾಗರಾಜ, ಇದಕ್ಕೆ ಕಾರ್ಯನಿರ್ವಾಹಕರು ಇವರೇ.
ಅಲ್ಲ, ಅವ್ರದ್ದು ನಿನ್ನೆ ಅವರು ಸ್ವಾಗತ ಮಾಡ್ಬಿಟ್ಟಿದ್ರು, ನಿನ್ನೆ ಫಸ್ಟ್ ವಿಡಿಯೋದಲ್ಲಿ ಹಾಕ್ಬಿಟ್ಟಿದ್ರು.
ಅವರೇ ನಮಗೆ ಬೆಂಬಲ ಕೊಟ್ಟು ಮಾಡ್ರಿ, ಹಿಂಗ್ ಮಾಡ್ರಿ, ಹಿಂಗ್ ಬಿಡ್ರಿ.
ನಮ್ಮ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳೆಲ್ಲ ಒಳ್ಳೆ ಇದ್ದಾರೆ ಈ ಸಲ.
ಹೌದು.
ಹಿಂಗಾಗ್ಬೇಕಂದ್ರೆ ಪಟ್ನ ಹಾಗಿರ್ಬೇಕು.
ಭಾರಿ ಖುಷಿ ಹಂಗಾರೆ ಎಲ್ರಿಗೂ ಜಾತ್ರೆ ಅಂದ್ರೆ.
ಎಲ್ಲರಿಗೂ.
ಭಾರಿ ಖುಷಿ, ಬಹಳ ವರ್ಷ ಆಯ್ತು ನಮ್ಮೂರ ಜಾತ್ರೆ ಆಗುತ್ತೆ, ಬಹಳ ಖುಷಿಯಲ್ಲಿ.
ಖುಷಿ ಆಯ್ತು.
ಆಯ್ತು ನೋಡ್ರಿ, ಇವರು ನಮ್ದು ಈ ಜಾತ್ರೆ ಮುಗಿಯುವವರೆಗೆ ಸ್ವಚ್ಛತೆ ನಿರ್ವಹಣೆ ಜವಾಬ್ದಾರಿ ತಗೊಂಡಿದಾರಂತೆ. ಇವರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡುವ. ವಿಲಾಸ್ ನಾಯ್ಕ್ ಅಂತ ಇವ್ರನ್ನ ಮಾತಾಡ್ಸುವ. ಇಲ್ಲಿ ಜಾತ್ರಾ ಮಂಟಪದಲ್ಲಿ ಲೈಟು ಮತ್ತೆ ಧ್ವನಿವರ್ಧಕ ಸೌಂಡ್ ಸಿಸ್ಟಮ್ನ ವ್ಯವಸ್ಥೆ ಮಾಡಿದಂಥವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನೇನೇನಾದ್ರು ಬಾಕಿ ಇದೆ ಅವ್ರ ಬಾಯಲ್ಲೇ ಕೇಳುವ. ಹೆಂಗೆ?
ಹೆಚ್ಚು ಕಡಿಮೆ ಎಲ್ಲ ಕಡೆದು ದೇವಸ್ಥಾನದ ಮೇಲ್ಗಡೆ ಹೊರಗಡೆ ಎಲ್ಲ ಲೈಟಿಂಗ್ಸ್ ಆಗಿದೆ, ರೋಡ್ ಲೈಟ್ ಎಲ್ಲ. ಸ್ವಲ್ಪ ಸ್ಟೇಜಿನ ಕೆಲಸ ಒಂದು ಸ್ವಲ್ಪ ಲೈಟಿಂಗ್ಸು ಬಾಕಿ ಇದೆ. ಇನ್ನು ಇವತ್ತು ಸಂಜೆ ಒಳಗಡೆ ನಮ್ಮದು ಲೈಟಿಂದು ಮತ್ತು ಅಂಗಡಿಕಾರರಿಗೆ ಪಾರ್ಕಿಂಗ್ ಲೈಟಿಂದು ವ್ಯವಸ್ಥೆ ಎಲ್ಲ ನಾವು ಮಾಡಿಕೊಟ್ಟು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ವಿ. ಇನ್ನೇನಾದರೂ ಬೇಕಾದರೆ ನಾವು ಮಾಡಿಕೊಡುವಂಥ ತಯಾರಿಯಲ್ಲಿ ಇದ್ವಿ.
ಮತ್ತೆ ಜಾತ್ರೆ ಬಗ್ಗೆ
ಮತ್ತೆ ಜಾತ್ರೆ ಹೆಂಗ ಅನ್ಸ್ತಾ ಉಂಟು ನಿಮ್ಗೆ? ಇದು ಎಷ್ಟನೇ ಜಾತ್ರೆ?
ಇದು ಮೂರನೇ ಜಾತ್ರೆ. ವರ್ಷದಿಂದ ವರ್ಷ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ. ಜನರು ಪ್ರೋತ್ಸಾಹದಿಂದ ನಮಗೂ ಹೆಲ್ಪ್ ಮಾಡ್ತಾ ಇದ್ರು. ಅದೇ ರೀತಿ ತುಂಬಾ ಚೆನ್ನಾಗಿ ಆಗ್ತಾ ಇದೆ ಎಲ್ಲ ಕೆಲಸನೂ.
ಹೌದು. ಹಂಗಾದ್ರೆ ಇವತ್ತಿಂದ ಜಾತ್ರೆ ಸ್ಟಾರ್ಟ್ ಆದಂಗೆ?
ಇವತ್ತಿಂದ ಸ್ಟಾರ್ಟ್ ಆಗಿದೆ. ಟೋಟಲ್ 8ನೇ ತಾರೀಕುವರೆಗೆ ನಮ್ಮ ಸಂಪೂರ್ಣ ವಿದ್ಯುತ್ತಿನ ವ್ಯವಸ್ಥೆ, ಕರೆಂಟು ಹೋದಾಗ ಜನರೇಟರ್ ವ್ಯವಸ್ಥೆನೂ ಇದೆ. ಏನೇನು ಇಲ್ಲಿ ಜನರಿಗೆ ಏನೇನು ಕೇಳ್ತಾರೋ ಅದಂತೂ ಕೊಡ್ಲಿಕ್ಕೆ ನಾವು ಸದಾ ಸಿದ್ಧರಾಗಿದ್ದೀವಿ.
ಆಯ್ತು.
ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಆಗ್ತಾ ಉಂಟು. ನಾಳೆ ಬೆಳಗ್ಗಿಂದ ಹೊಸ ವಿಡಿಯೋ ಸ್ಟಾರ್ಟ್ ಮಾಡ್ತೆ. ಯಾರಾದರೂ ಹೊಸದಾಗಿ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಗುಡ್ ಬೈ, ಎಲ್ರಿಗೂ ಗುಡ್ ನೈಟ್ ಅಂತ ಹೇಳ್ತಾ ಇಲ್ಲಿಂದ ಟಾಟಾ ಟಾಟಾ ಟಾಟಾ.